ಜೈಲಲ್ಲಿ darshanಗೆ ರಾಜಾತಿಥ್ಯ ನೀಡಲಾಗ್ತಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ darshan ಅವರನ್ನ ಈಗಾಗಲೇ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಕೂಡ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ darshan, ವಿಲ್ಸನ್ ಗಾರ್ಡನ್ ನಾಗ ಹಾಗೂ ಕುಳ್ಳಸೀನಾ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಹಳೆ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದೆ. ಮೊನ್ನೆ ಕುಳ್ಳಸೀನಾ ಬರ್ತ್ಡೇ ಫೋಟೋ ವೈರಲ್ ಆಗಿದ್ದು, ಇದು ಏಳು ವರ್ಷಗಳ ಹಿಂದಿನ ಫೋಟೋ. ಏಳು ವರ್ಷದ ಹಿಂದೆ ಕೂಡ ಈ ಫೋಟೋ ಸುದ್ದಿಯಾಗಿತ್ತು. ಸದ್ಯ ಅದೇ ಸಾಲಿಗೆ ಮತ್ತೊಂದಷ್ಟು ಫೋಟೋಗಳು ಸೇರ್ಪಡೆಯಾಗಿದೆ. ಸದ್ಯ darshan ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗಿದ್ದು, ಕರೋನಾ ಕಾಲದ ಒಂದೆರಡು ಜೈಲಿನ ಫೋಟೋಗಳು ಈಗ ಹೊರಬಂದಿವೆ. ಬಳ್ಳಾರಿ ಜೈಲಲ್ಲಿ ರೌಡಿಗಳು ಮೊಬೈಲ್ ಯೂಸ್ ಮಾಡ್ತಾರೆ, ಅಡಿಗೆಗೆ ಚಿಕನ್ ಮಟನ್ ರೆಡಿ ಮಾಡ್ಕೊಳ್ತಾರೆ. ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಆ ಫೋಟೋಗಳು ಇದೀಗ ವೈರಲ್ ಆಗಿದೆ. ಇನ್ನು ಈ ಫೋಟೋಗಳು ಮೂರ್ನಾಲ್ಕು ವರ್ಷದ ಹಳೆ ಫೋಟೋಗಳು ಅಂತ ಹೇಳಲಾಗ್ತಾ ಇದೆ. ಫೋಟೋದಲ್ಲಿರೋ ವ್ಯಕ್ತಿಗಳು ಬೇಲ್ ಕೂಡ ಪಡ್ಕೊಂಡು ಹೊರಗೆ ಹೋಗಿ ವರ್ಷಗಳೇ ಕಳೆದು ಹೋಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಬಗ್ಗೆ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಮುಂದಾಗಿದ್ದಾರೆ. ಸಾಮಾನ್ಯವಾಗಿ ನಾವು ಏನ್ ಹೇಳ್ ಅನ್ಕೋತೀವಿ ಅಂತ ಹೇಳಿದ್ರೆ, ಜೈಲಲ್ಲಿ ಇರುವಂತವ್ರು ನಿಜಕ್ಕೂ ಕಷ್ಟದಲ್ಲಿ ಇರ್ತಾರೆ, ಅವರಿಗೆ ಯಾವುದೇ ಸೌಲಭ್ಯಗಳು, ಅದರಲ್ಲೂ ಕೂಡ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರೋ ಹಾಗೆ ಇಂಡಕ್ಷನ್ ಸ್ಟವ್ ಹಾಗೆ ಚಿಕನ್ ಮಟನ್ ಅವ್ರಿಗೆ ಇಷ್ಟ ಬಂದ ಅವರ ಫೇವ್ರೆಟ್ ಡಿಶ್ಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಬಿಡ್ತಾರಾ ಅಥವಾ ಇದು ನಿಜಕ್ಕೂ ಸಾಧ್ಯನಾ ಅಂತ ಅನ್ನಿಸ್ಬಹುದು. ಖಂಡಿತವಾಗ್ಲೂ ಇದು ಮೂರ್ನಾಲ್ಕು ವರ್ಷಗಳ ಹಿಂದಿನ ಫೋಟೋ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಈ ಕೆಲವು ದಿನಗಳ ಹಿಂದೆ ವಿಲ್ಸನ್ ನಾಗ ಅವರ ಬರ್ತಡೆಗೆ ಏನು ಗನ್ ಡಿಸೈನ್ ನ ಕೇಕ್ ಕೂಡ ಕಟ್ ಮಾಡಿಸಲಾಗಿತ್ತು ಅನ್ನುವಂತಹ ಒಂದು ವಿಚಾರ ಕೂಡ ವೈರಲ್ ಆಗಿತ್ತು. ಇದೀಗ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಫೋಟೋ ಫೋಟೋ ಕೂಡ ವೈರಲ್ ಆಗ್ತಿದೆ. ಅದು ಇಂಡಕ್ಷನ್ ಸ್ಟವ್ ನಲ್ಲಿ ಚಿಕನ್ ಹಾಗೆ ಮಟನ್ ಅನ್ನ ಕುಕ್ ಮಾಡಿಕೊಂಡಂತಹ ಫೋಟೋಗಳು. ಈ ಫೋಟೋಗಳು ಈ ವರ್ಷದಲ್ಲ, ಸುಮಾರು ಮೂರ್ನಾಲ್ಕು ವರ್ಷದ. ಅದು ಕೂಡ ಕರೋನಾ ಟೈಮಲ್ಲಿ ಏನಾದ್ರೂ ಈ ಫೋಟೋವನ್ನ ತೆಗೆಯಲಾಗಿತ್ತಾ, ಅಂದ್ರೆ ಆಗ ಅಷ್ಟೊಂದು ಲೀನಿಯನ್ಸ್ ಆಗಿ ಬಿಟ್ಟಿದ್ರ ಫೋನನ್ನ ಯೂಸ್ ಮಾಡೋದಕ್ಕೆ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ನಿಜಕ್ಕೂ ಕೂಡ ಇವ್ರಿಗಿಷ್ಟ ಬಂದ ಕುಕ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇತ್ತಾ ಅನ್ನೋದರ ಕುರಿತಾಗಿ ಪೊಲೀಸರು ವಿಚಾರಣೆ ಹಾಗೆ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಯಾವಾಗ darshan ಫೋಟೋ ಅಂದ್ರೆ ಕೈಯಲ್ಲಿ ಕಾಫಿ ಮಗ್, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡು ಒಂದು ರೆಸಾರ್ಟ್ನಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡುವಂತಹ ಫೋಟೋ ವೈರಲ್ ಆಯ್ತೋ ಅದರ ಬೆನ್ನಲ್ಲೇ ಹಲವಾರು ಫೋಟೋಗಳು ಇದೀಗ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಜೊತೆಗೆ ಈ ಹಿಂದೆ ಬರ್ತ್ಡೇ ಕೇಕ್ ಕಟ್ ಮಾಡಿಕೊಂಡಂತಹ ಫೋಟೋಗಳು, ಇದ್ರ ಜೊತೆಗೆ ಈಗ ಇಂಡಕ್ಷನ್ ನಲ್ಲಿ ಚಿಕನ್ ಅನ್ನ ಮಾಡಿಕೊಂಡಂತಹ ಫೋಟೋ ವೈರಲ್ ಆಗ್ತಾ ಇರುವಂತದ್ದು.
ಎಸ್, ನಿಮ್ಮ ಎಡಭಾಗಕ್ಕೆ ಏನು ಕುಕ್ ಮಾಡಿರುವಂತಹ ದೃಶ್ಯಾವಳಿ ಕಾಣಿಸ್ತಾ ಇದೆ, ಇದು ಬಳ್ಳಾರಿ ಜೈಲಿನಲ್ಲಿ ಕ್ಲಿಕ್ಕರಿಸಿದಂತಹ ಫೋಟೋಗಳು. ಹಾಗೆ ಅದರ ಪಕ್ಕದಲ್ಲಿರುವಂತಹ ಫೋಟೋಗಳು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಒಂದು ಕ್ಲಿಕ್ಕರಿಸಿದಂತಹ ಅಂದ್ರೆ ಸೆರೆ ಹಿಡಿದಂತಹ ಫೋಟೋಗಳು. ಅಂದ್ರೆ ಜೈಲಿನಲ್ಲಿ ಇಷ್ಟೊಂದು ಆರಾಮವಾಗೂ ಕೂಡ ಇರಬಹುದಾ? ನಮ್ಮೆಲ್ಲರ ಮನಸ್ಥಿತಿಯಾಗಿ ಯೋಚನೆ ಹೇಗಿರುತ್ತೆ ಅಂದ್ರೆ, ಜೈಲಿನಲ್ಲಿ ಹೋದ ತಕ್ಷಣ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಅಷ್ಟಕ್ಕಷ್ಟೇ ಅಂತ ನಾವು ಯೋಚನೆ ಮಾಡಿರ್ತೀವಿ. ಆದ್ರೆ ಇವರಿಗೆ ಈ ರೀತಿಯ ರಾಜಾತಿಥ್ಯ ಸೌಲಭ್ಯಗಳೆಲ್ಲ ನಿಜಕ್ಕೂ ಕೊಡ್ತಾರಾ ಅನ್ನುವಂಥದ್ದು ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಯಾಕಂದ್ರೆ ದಿನಕ್ಕೊಂದು ಫೋಟೋಗಳು ಇಲ್ಲಿ ಅಂದ್ರೆ ಕಣ್ಮರೆಯಾಗಿ ಎಲ್ಲೋ ಒಂದ್ ಕಡೆ ಎಲೆಮರೆಯ ಕಾಯಿ ಅಂತಿದ್ದ ಫೋಟೋಗಳು ಇದೀಗ ಒಂದರಂತೆ ಸರತಿ ಸಾಲಿನಲ್ಲಿ ಬರ್ತಾ ಇರೋದನ್ನು ನೋಡಿದ್ರೆ ಎಷ್ಟು ಫೋಟೋಗಳು ಹಾಗಾದ್ರೆ ಮುಚ್ಚಿ ಹೋಗಿರಬಹುದು, ಎಷ್ಟೆಲ್ಲ ಆಡಂಬರದ ಜೀವನ ಜೈಲಿನಲ್ಲಿ, ಅದರಲ್ಲೂ ಕೂಡ ಹಣ ಇಟ್ಟಂತಹ ಆರೋಪಿಗಳಿಗೆ ಸಿಗಬಹುದು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇರುವಂತದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.